ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಜಮೀನು ವಿವಾದ ಹಿನ್ನೆಲೆ ದಂಪತಿ ಮೇಲೆ ಮಚ್ಚಿನಿಂದ ಹಲ್ಲೆಗೆ ಯತ್ನ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಗ್ರಾಮದಲ್ಲಿ ಘಟನೆ. ಬೈರಾರೆಡ್ಡಿ ಎಂಬುವರಿಂದ ದಂಪತಿಗಳ ಮೇಲೆ ಕಾಲಿಂದ ಒದ್ದು ದರ್ಪ ಪ್ರದರ್ಶನ. ನಾಗರಾಜ ರೆಡ್ಡಿ ಹಾಗೂ ಪದ್ಮಜ ಎಂಬುವರ ಮೇಲೆ ಮಚ್ಚಿನಿಂದ ಹಲ್ಲೆಗೆ ಯತ್ನ. ರಾಯಲ್ಪಾಡು ಗ್ರಾಮದ ಸರ್ವೆ ನಂಬರ್ 68/1ರಲ್ಲಿನ 5 ಕುಂಟೆ ಜಮೀನು ವಿಚಾರವಾಗಿ ವಿವಾದ. ಜಮೀನು ಸರ್ವೆಗೆ ಮುಂದಾಗಿದ್ದ ಬೈರಾರೆಡ್ಡಿ, ಇದಕ್ಕೆ ವಿರೋಧಿಸಿದ್ದಕ್ಕೆ ದಂಪತಿಗಳ ಮೇಲೆ ಹಲ್ಲೆ. ಹಲ್ಲೆ ನಡೆಸುವುದು ಹಾಗೂ ಮಚ್ಚು ತೋರಿಸಿ ಬೆದರಿಕೆ ಹಾಕಿರುವ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆ. ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರೂ ಇದುವರೆಗೂ ಕಾನೂನು ಕ್ರಮ ಜರುಗಿಸಿಲ್ಲ. ಕಾನೂನಿನ ಪ್ರಕಾರ ಕೋರ್ಟ್ನಲ್ಲಿ ವಿಚಾರಣೆ ನಂತರ ತೀರ್ಪಿಗೆ ನಾವು ಬದ್ಧರಾಗಿರುತ್ತೇವೆ. ಆದರೆ ವಿನಾಕಾರಣ ಜನ ಗುಂಪು ಸೇರಿಸಿ ನಮ್ಮ ಮೇಲೆ ನಿರಂತರವಾಗಿ ಹಲ್ಲೆ ಮಾಡುತ್ತಿದ್ದಾರೆ. ನಮಗೆ ಪ್ರಾಣ ರಕ್ಷಣಾ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ. ದಯವಿಟ್ಟು ರಕ್ಷಣೆ ಕೊಡಿ ಎಂದು ಪೊಲೀಸರಿಗೆ ನಾಗರಾಜ ರೆಡ್ಡಿ ಮತ್ತು ಪದ್ಮಜರವರು ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಮನವಿ ಮಾಡಿದ್ದಾರೆ.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas, think I'm okay at last, but I
ನಮಸ್ಕಾರ. ನಮ್ಮದು ರಾಯಲ್ಪಾಡು ಗ್ರಾಮದಲ್ಲಿ ವಾಸವಾಗಿರುವ ಆರ್.ಜಿ. ನಾರಾಯಣ ರೆಡ್ಡಿ ಅವರ ಮಗನಾದ ನಾನು ಆರ್.ಎನ್. ನಾಗರಾಜ ರೆಡ್ಡಿ ಮಾಡುವ ಮನವಿ. ನಮ್ಮ ತಂದೆಯವರು will ಮಾಡಿರುತ್ತಾರೆ. ಆ ಪ್ರಕಾರವಾಗಿ ನಾವು ಸ್ವಾಧೀನದಲ್ಲಿ ಇದ್ದೇವೆ. ಈ ಮಧ್ಯೆ 331/1 ಅನ್ನೋ ಸರ್ವೆ ನಂಬರ್, 68/1 ಸರ್ವೆ ನಂಬರ್ನಲ್ಲಿ ಜಮೀನಿನ ವಿವಾದ ಕೋರ್ಟಿನಲ್ಲಿ ಇರುವಾಗ ಅದರಲ್ಲಿಯೂ ನಾವೇ ಸ್ವಾಧೀನದಲ್ಲಿ ಇದ್ದುಕೊಂಡಿರುವುದರಿಂದ ನಾವು ಸ್ವಾಧೀನದಲ್ಲಿ ಇದ್ದೇವೆ. ಅಲ್ಲಿ 1 ಎಕರೆ, 1.5 ಎಕರೆ 331/1ರಲ್ಲಿ, ಇದು 68/1ನಲ್ಲಿ 5 ಗುಂಟೆ ಜಮೀನು ಸ್ವಾಧೀನದಲ್ಲಿದ್ದೇವೆ. ಈ ಮಧ್ಯೆ ಬೈರಾರೆಡ್ಡಿ ಎನ್ನುವ ವಕೀಲರು ಬಂದು ಸರ್ವೆಯನ್ನು ಮಾಡಲು ಸರ್ವೆ ಮಾಡಿ ಮಾರಲು ಮುಂದಾಗಿರುತ್ತಾರೆ. ನಾವು ಹೋಗಿ ಆಕ್ಷೇಪಣೆ ಸಲ್ಲಿಸಿದಾಗ ಅವರು ಮಚ್ಚು ಮತ್ತು ಗಡಾರಿಯಿಂದ ನಮ್ಮನ್ನು ತಿವಿಯಲು ಬಂದಿರುತ್ತಾರೆ. ಮೊನ್ನೆ 29/11 68/1 ಸರ್ವೆ ಮಾಡೋಕ್ಕೆ ಬಂದಿದ್ದಾಗ ನಾವು ಹೋಗಿ ಸರ್ವೆ ಅವ್ರನ್ನ ಹೋಗಿ ಕೋರ್ಟ್ ಮಾತಾಡೋ, ಕೋರ್ಟ್ ವಿಷಯ ಇದೆ, ಇದರಲ್ಲಿ ಸರ್ವೆ ಮಾಡಬಾರದೆಂದು ನಾವು ವಿನಂತಿಸಿದಾಗ ಈ ಬೈರಾಡ್ಡೆ ಅನ್ನೋ ವಕೀಲರು ಏಕಾಏಕಿ ಮಚ್ಚಿನಿಂದ ನನ್ನನ್ನು ಒದ್ದು ಬೀಳಿಸಿ ನನ್ನನ್ನು ಹೊಡೆಯೋಕ್ಕೆ, ಮಚ್ಚಿನಿಂದ ಹೊಡೆಯಲು ಮುಂದಾಗಿರುತ್ತಾರೆ. ಆವಾಗ ನಮ್ಮ ಹೆಂಡತಿಯವರು ಅಡ್ಡ ಬಂದಿದ್ದಕ್ಕೆ ಅವ್ರಿಗೂ ಹೊಟ್ಟೆಗೆ ಒದ್ದು ಮಚ್ಚಿನಿಂದ ಹೊಡೆಯಲು ಹೋಗಿರುತ್ತಾರೆ. ಇದೆಲ್ಲ ನಾವು ನಮ್ಮ ವಿಡಿಯೋ ಮುಖ ಎಲ್ಲ ರೆಕಾರ್ಡ್ ಮಾಡಿರುತ್ತೇವೆ. ಈ ವಿಚಾರವಾಗಿ ನಾವು ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆಯನ್ನು ಹೂಡಿರುತ್ತೇವೆ. ಆದರೂ ಅವರು ಇದುವರೆಗೂ ಅವ್ರನ್ನು ಕರೆಸಿ ಏನೂ ಮಾತನಾಡಿಲ್ಲ. FIR ಮಾಡಲು ಅವರು ಒಪ್ಪುತ್ತಿಲ್ಲ. ಪ್ರಾಣ ಬೆದರಿಕೆ ಇದೆ. ಅವರು ವಕೀಲರಾಗಿದ್ದುಕೊಂಡು ಈ ಥರ ಬಿಹೇವ್ ಮಾಡಿರೋದು ನಮ್ಗೆ ತುಂಬ ನೋವನ್ನುಂಟು ಮಾಡ್ತಾ ಇದೆ. ಅದು ಅವರು ಅಪರಾಧ ಹಿನ್ನೆಲೆಯವರು ಆಗಿದ್ದಾರೆ ಅಂತ ತಿಳಿದು ಬಂದಿರುತ್ತದೆ. ಅದಕ್ಕೆ ನಮಗೆ ರಕ್ಷಣೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಆದರೂ ಅವರು ಬಂದು ದೌರ್ಜನ್ಯ ಮಾಡಿ ಬೇರೆಯವರು ಬೇರೆ ಊರಿಂದ ಸ್ವಲ್ಪ ರೌಡಿಗಳನ್ನ ಕರ್ಕೊಂಡ್ಬಂದು ಹಲ್ಲೆಗೆ ಮುಂದಾಗ್ತಾ ಇದ್ದಾರೆ. ಹಾಗೂ ನಮಗೆ ಪ್ರಾಣ ಬೆದರಿಕೆ ಇದೆ. ನಮಗೆ ರಕ್ಷಣೆ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಕಾನೂನು ಪ್ರಕಾರ ಕೋರ್ಟಲ್ಲಿ ಇತ್ಯರ್ಥ ಆಗುವವರೆಗೂ ಯಾವುದೇ ರೀತಿಯ ಸರ್ವೆ ಆಗಲಿ, ಮಾರೋದಾಗಲಿ ಮಾಡಬಾರ್ದು, ಪೋಡಿ ಆಗಲಿ ಮಾಡಬಾರ್ದು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ವಕೀಲರಾದವರು ಇಂಥ ಕೆಲಸಗಳನ್ನು ಮಾಡ್ತಾ ಇರೋದು ನಮಗೆ ತುಂಬ ಬೇಜಾರಾಗಿರ್ತದೆ. ನ್ಯಾಯಯುತವಾಗಿ ನಡ್ಕೊಳ್ಬೇಕಾಗಿ ನಾವು ಕೋರ್ಕೊಳ್ತಾ ಇದ್ದೀವಿ. ಇದೇ ಥರ ದೌರ್ಜನ್ಯ ಮಾಡಿದ್ರೆ ಮುಂದೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾ
ನೋಡಿ, ಒಂದು ಹೆಣ್ಣು ಮಗುನ ಒಬ್ಬ ಗಂಡಸು ಒದೆಯೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಹೆಣ್ಣಿಗೆ ಎಷ್ಟು ಪ್ರಾಧಾನ್ಯತೆ ಇದೆ ಅಂತ ನಿಮಗೂ ಗೊತ್ತಿದೆ. ಆದ್ರೆ ಆ ಪ್ರಾಧಾನ್ಯತೆ ಕಳ್ಕೊಂಡು ಹೆಂಗಸ್ ಮೇಲೆ ಕೈ ಮಾಡಿದಾಗ ನೀವು ಏನೊಂದು ಕ್ರಮ ಕೊಳ್ಳಿಲ್ಲ ಅಂದ್ರೆ ಅಲ್ಲಿಗೆ ಹೆಂಗಸಿಗೆ ಏನೊಂದು ಸೇಫ್ಟಿ ಇದೆ ಹೇಳಿ? ರಕ್ಷಣೆ ಅನ್ನೋದು ಎಲ್ಲಿದೆ ಕಾನೂನಿನಲ್ಲಿ? ಹೆಣ್ಣು ಮಗುಗೆ ರಕ್ಷಣೆ ರಕ್ಷಣೆ ಅಂತ ಎಲ್ಲರೂ ಹೇಳ್ತಾ ಇದ್ರಲ್ಲ.
ಕಾಲಿಂದ ಒದ್ದೋದು ಅಂದ್ರೆ ಏನು? ನೀ ಅಮ್ಮ ಅಂದ್ರೆ ಅರ್ಥ ಏನು? ಅಮ್ಮನ ಸಮಾನ ಇಲ್ವಾ?
ಅಮ್ಮ.
ಅವ್ರಿಗೂ ಅಮ್ಮ ಅನ್ನೋದಿಲ್ವಾ? ಅವರಮ್ಮನ ತರನೇ ತಾನೇ ನಮ್ಮಮ್ಮನೂ. ಇದೇನಾ ಬಿಹೇವ್ ಮಾತುಗಳು ಮಾತಾಡೋದು?
ವಕೀಲರಲ್ಲಿ.
ಕಾಲಿಂದ ಒದೆಯೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ತನ್ನ ಹೆಂಡತಿಗೆ ಯಾರಾದ್ರೂ ಹೊಡೆದಿದ್ರೆ ಅವ್ರು ಎಷ್ಟು ನೋವು ಪಡ್ತಾ ಇದ್ರು, ಅದೇ ನೋವು ನಮಗಾಗಿಲ್ಲಲ್ವಾ? ಅಷ್ಟು ನೋವು ನಾವು ನೊಂದುತ್ತಾ ಇದ್ದೀವಿ. ಎಲ್ಲಿ ನಮಗೆ ನ್ಯಾಯ ಸಿಗ್ತಾ ಇದೆ? ಇಷ್ಟು ನ್ಯಾಯ ನಮ್ಮ ಮನಸ್ಸನ್ನಷ್ಟು ನೊಂದು ನೊಂದು ಸಾಯ್ತಾ ಇದ್ದೀವಿ. ಆದ್ರೂ ನಮಗೆ ಯಾವ ತರನೂ ನಮಗೆ ನೀವು ರಕ್ಷಣೆ ಕೊಡ್ತಾ ಇಲ್ಲ.
ರಕ್ಷಣೆ ಇಲ್ಲ.
ಇಲ್ಲ, ನಮಗೆ ಯಾವ ಟೈಮಲ್ಲಿ ಏನ್ ನಡೆದ್ರು ನಮ್ಗೆ ಯಾವ ತರ ರಕ್ಷಣೆ ಇದೆ ಅಂತ ನಿಮ್ಮ ಹತ್ರ ನಾವು ಹೇಳ್ಕೊಳ್ಳೋದು ಹೇಳಿ? ಇಷ್ಟು ಹೇಳ್ತಾ ಇದ್ದೀನಿ. ನಾವು ಎಲ್ಲಾ ಕಡೆ ನಿಮ್ಮ ಹತ್ರ ತಿರುಗು ಹಿಂಗ್ ಮಾಡ್ತಾ ಇದ್ರಿ, ಇವತ್ತಿಗೂ ನಮ್ಮ ಮೇಲೆ ನಮ್ಮ ಬಗ್ಗೆ ನೀವು ಕ್ರಮ ಕೈಗೊಳ್ತಾ ಇಲ್ಲ.
ಅವ್ರ ಬಗ್ಗೆ ರಕ್ಷಣೆ ಕೊಡಬೇಕು.
ಅದಕ್ಕಾಗಿ ನಮ್ಗೆ ತುಂಬಾ ರಕ್ಷಣೆ ಕೊಡ್ಬೇಕು. ಯಾವ ಟೈಮಲ್ಲಿ ಏನ್ ಮಾಡ್ತಾರೆ ಅಂತ ತುಂಬಾ ಪ್ರಾಣ ಬೆದರಿಕೆ ಇದೆ ನಮ್ಮ ಮೇಲೆ.
ಪ್ರಾಣ ಬೆದರಿಕೆ.
ಅದಕ್ಕೆ ನಾವು ನಿಮ್ಮನ್ನೇ ವಿನಂತಿಸ್ಕೊಳ್ತಾ ಇದ್ದೀವಿ, ನಮ್ಗೆ ರಕ್ಷಣೆ ಕೊಡ್ಬೇಕು.